ಗಂಟೆ.
ಹೊಸ ವರ್ಷದ ಹೊಸ ವಿಷಯ.
ಓ.
ನಿನ್ನ ಆಯುಸ್ಸು ಇನ್ನೂ ಗಟ್ಟಿ ಐತೆ. ನನ್ಗೆ ಗೊತ್ತು, ನಮ್ಮ ತಾತ ಹೇಳೋನೆ ನೀನು 90 ವರ್ಷ ಗಂಟ ಬದುಕ್ತೀಯ ಅಂತ.
ಭಯದಲ್ಲೂ ಜನಿಸುವ ಪ್ರೀತಿಯೇ ಶಾಶ್ವತ.
Hello friends, welcome back to Agastya vlog. ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಂದರೆ, ಹೆಗೈನ್ ನಾನು ಟ್ರಿಪ್ ಹೋಗ್ತಾ ಇದ್ದೀನಿ. ಬಟ್ ಕಾರಲ್ಲ ಮತ್ತು ನನ್ನ ಮನೆ ದೇವ್ರ ಜೊತೆ ಅಲ್ಲ. ನಾನು ಆ್ಯಕ್ಚುಲಿ ಸೋಲೋ ರೈಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆಲ್ಮೋಸ್ಟ್ 2 ಇಯರ್ಸ್ ಆಯಿತು ನಾನು ಲಾಂಗ್ ಡ್ರೈವ್ ಹೋಗಿ. ಬಟ್ ನನ್ನ ಫ್ರೆಂಡ್ ಹತ್ರ ಹಿಂಗೆ ಡಿಸ್ಕಸ್ ಮಾಡ್ಬೇಕಾದ್ರೆ ಅವನು ಇಲ್ಲ ಗುರು ನಾನು ಬರ್ತೀನಿ ಅಂತ ಹೇಳ್ತಾ, ಆಯ್ತಪ್ಪ ನಿನ್ನೊಂದು ಸಪ್ರೇಟ್ ಏನಕ್ಕೆ ತಗೋತೀಯಾ ಬೈಕು, ನನ್ನ ಜೊತೆನೇ ಬಾ ಅಂತ ಹೇಳಿದೆ. ಸೊ ನಾನೀಗ ಟ್ರಿಪ್ ಹೋಗ್ತಿರೋದು ಕಣ್ಣೂರಿಗೆ, ಅಂದರೆ ಕೇರಳಗೆ, ಅದು ಬೈಕಲ್ಲಿ ನನ್ನ ಚೀತಾ ಜೊತೆ. ಸೊ ನಿಮ್ಮ ಜೊತೆ ರೋಡ್ ಟ್ರಿಪ್ಪು ಶೇರ್ ಮಾಡ್ತೀನಿ, ಮತ್ತು ಅಲ್ಲೇನೇನಿದೆ, ಯಾವ ಥರ ಪ್ಲೇಸಸ್ ಇದೆ, ಮತ್ತು ಬೀಚ್ ಆಗ್ಬೋದು, ಮತ್ತು ಕೇವು, ಫೋಟೋ ಏನೇನಿದೆ, ನಾವೆಲ್ಲೆಲ್ಲಿ ವಿಸಿಟ್ ಮಾಡ್ತೀವಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್. ಸೊ ನಾನು ಈಗ ಮೈಸೂರಿಗೆ ಹೋಗಬೇಕು. ಸೊ ಬೆಳಗ್ಗೆ ಎದ್ದ ತಕ್ಷಣ ಎಗ್ ತಿಂತಾಯಿದ್ದೀನಿ. ಇವತ್ತು ವರ್ಕೌಟ್ ಆಗಿದೆ, ಅದೇ ಸಿಂಪಲ್ ವರ್ಕೌಟು. ಬಿಟ್ರೆ ಆಮೇಲೆ 2 ದಿನ ಪೆಂಡಿಂಗ್ ಆಗುತ್ತೆ, ಗ್ಯಾಪ್ ಆಗೋಗುತ್ತಲ್ಲ ಅದಕ್ಕೆ. ಸೊ ಈಗ ನಮ್ಮ ಚೇತನ್ ರೆಡಿಯಾಗಿದೆ. ಆ್ಯಕ್ಚುಲಿ ಅದು ಚೈನ್ದು ಸೌಂಡ್ ಇತ್ತು, ಈಗ ಬೇರೆ ಲಾಂಗ್ ಅಲ್ವಾ, ಅದಕ್ಕೆ ಅದು ಚೈನ್ ಲೂಬು ಒಂಚೂರು ವಾಶ್ ಮಾಡಿ ಹೇಗೇನು ಚೈನ್ ಲೂಬು ಚೈನ್ ಸ್ಪ್ರೇ ಹಾಕಿದ್ವಿ. ಒಂದು 500 ಕಿಲೋಮೀಟ್ರ್ ಏನೂ ಪ್ರಾಬ್ಲಮ್ ಇಲ್ಲ. ನಮ್ಮ ಕಾರ್ ನೋಡಿ ಎಲ್ಲ ಕೊಳೆಯಾಗಿ ನಿಂತಿದೆ. ಲಾಸ್ಟ್ ವೀಕ್ ಟ್ರಿಪ್ ಹೋಗಿ ಇನ್ನೂ ವಾಶ್ ಮಾಡಿಲ್ಲ.
ಇವಾಗ ಬೆಳಗ್ಗೆ 8 ಗಂಟೆ, 8 ಗಂಟೆಲೇ ವೆದರ್ ಇಲ್ಲಿ 21 ಡಿಗ್ರಿ ಐತೆ. ಅಪ್ಪ, ನಾ ಈ ಲೆವೆಲ್ಗೆಲ್ಲ ಗ್ಲೌಸು ಸ್ವೆಟ್ರು ನೋಡಿ, ಈ ಲೆವೆಲ್ಗೆ ಹಾಕೊಂಡೇನೆ ಈ ಲೆವೆಲ್ಗೆ ಥಂಡಿ ಐತೆ. ಇನ್ನೇ ಏನು ಹಾಕಲ್ದೆ ಹೋಗಿದ್ರಂತೂ ಗೋವಿಂದ ಗೋವಿಂದ. ಇಲ್ಲಿಂದ ಸುಮಾರು ಇನ್ನೊಂದು 118 ಕಿಲೋಮೀಟ್ರ್ ಮೈಸೂರು. ಸೊ ಮೈಸೂರಿಂದ 180 ಕಿಲೋಮೀಟ್ರ್ ಐತೆ. ನಮ್ಮ ಫ್ರೆಂಡು ಅವಾಗ್ಲಿಂದ ಒಯ್ಕತಿರ್ತಾನೆ, ಬೆಳಗ್ಗೆನೆ ಎದ್ದವನ ಬೇಗ, ನಾನು ಬೇಗ ಬರ್ತೀನಿ ಮಗ, 7:30 ಒಳಗೆಲ್ಲ ಮೈಸೂರಲ್ಲಿ ಇರ್ತೀನಿ ಅಂದ್ಬಿಟ್ಟು ಇನ್ನು ಆನ್ the ಮೇಲೆ ಇದ್ದೀರಿ. ಸೊ ಚಲೋ ಹೋಗೋಣ.
ಸೊ ಫೈನಲಿ ರೀಚ್ ಆಗಿದ್ದೀನಿ ಮೈಸೂರಿಗೆ. ಇಲ್ಲಿಂದ ನಮ್ಮ ಹುಡುಗನ ಕರ್ಕೊಂಡೀಗ ಅಂದರೆ ಅವನ ಮನೆಗೆ ಹೋಗ್ಬೇಕು. ಆ್ಯಕ್ಚುಲಿ 7:30 8 ಗಂಟೆಗೆಲ್ಲ ಮೈಸೂರಿಗೆ ಬರ್ತೀನಿ. ಮೈಸೂರನ್ನೇ ಬಿಟ್ಬಿಡೋದ ಅಂತ ಅನ್ಕೊಂಡಿದ್ದು. ಅವನಿಗೆ ಹೋದ್ರೆ ಫುಲ್ಲು ಏನು ಗುರು ನೀನು ಇಷ್ಟೊತ್ತು ಮಾಡಿದೆ ಹಂಗೆ ಹಿಂಗೆ ಅಂತಾನೆ. ಅದು ಏನು ಮಾಡೋಕ್ಕಲ್ಲ, ಸಮ್ಟೈಮ್ಸ್ it happens. ಅದು ನಮಗೆ ಟೈಮಿಂಗ್ಸಲ್ಲಿ ಯಾವಾಗಲೂ 1 ಅವರ್ ಆ ಕಡೆ ಈ ಕಡೆ ಆಯ್ತದೆ. ಸೊ ಈಗ ಬನ್ನಿ ನಮ್ಮ ಕಾವೇರಿ ನದಿ ತೋರಿಸ್ತೀನಿ. ಹೌದು, ಇದೇ ನಮ್ಮ ಕಾವೇರಿ ನದಿ. ನೀರೇ ಇರಲ್ಲ ಹೆಚ್ಚಾಗಿ. ಇವಾಗ ಏನೋ ಪರವಾಗಿಲ್ಲ, ಮಳೆಗಾಲದಲ್ಲಿ ಮೀನು ಹಿಡಿತಾನೆ ಅಲ್ಲೊಬ್ಬ ನವ ಯುವಕ ಮೀನು ಹಿಡಿತಾ. ಸೊ ಇಲ್ಲಿಂದ ಈಗ ಡೈರೆಕ್ಟ್ ಅವ್ನ ಮನೆ, ನಮ್ಮ ಮನೆಗೆ ಹೋಗ್ಬೋದು. ನಮ್ಮ ಮನೆಗೆ ಹೋಗೋಷ್ಟರಲ್ಲಿ ಅಲ್ಲಿಗೆ ಹೋಗಿ ಅಲ್ಲಿಂದ ಅವ್ನ ಕರ್ಕೊಂಡು ಹೋಗೋಷ್ಟರಲ್ಲಿ ಲೇಟಾಗಿ ಹೋಗುತ್ತೆ. ಸೊ ಈಗ ಡೈರೆಕ್ಟು ಅವ್ನ ಮನೆಗೆ ಹೋಗಿ ಅವ್ನು ಪಿಕಪ್ ಮಾಡ್ಕೊಂಡು ಅಲ್ಲೆಲ್ಲರೂ ಒಂದು ಅರ್ಧ ಗಂಟೆ ತಿಂಡಿ ತಿನ್ಕೊಂಡು. ಇಷ್ಟೊತ್ತು ಆ್ಯಕ್ಚುಲಿ ಬಿಸಿಲೇ ಇರಲಿಲ್ಲ ನೋಡಿ. 10 ಗಂಟೆ ಆಲ್ಮೋಸ್ಟ್ ಈಗ 9:40 ಈಗ ಬಿಸಿಲು ಸ್ಟಾರ್ಟ್ ಆಗಿದೆ ನೋಡ್ಬೋದು. ಸೊ ಚಲೋ ಹೋಗೋಣ. ನಾನು ಎಷ್ಟು ಬೇಗ ಬಂದಿರೋದಕ್ಕೆ ಫುಲ್ ಖುಷಿ ಆಗ್ಬಿಟ್ಟೈತೆ ನನಗೆ. ಅಲ್ವ ಮಗ, ಬೇಗ ಬೇಗ ಬಂದಿರೋದಕ್ಕೆ ಫುಲ್ ಖುಷಿ ಆಗ್ಬಿಟ್ಟಿದೆ. ಬೇಗ ಬಂದಿರೋದಕ್ಕೆ ಫುಲ್ ಖುಷಿ ಆಗೈತಲ್ಲ.
ನಿನಗೆ ಕಾಯಕ್ ಬದಲು ನಾನು ಯಾರು ಬೇರೆಯವ್ರು ಕಾದಿದ್ರೆ ಎಷ್ಟೊತ್ತು ಗಾಲ ಇದು ಕಣ್ಣೂರ್ಗೆ ಹೋಗ್ಬೋದಾಯ್ತು.
ಇಲ್ಲ ಕಣೋ, ವ್ಲಾಗರ್ ಕಣ ನಾವು, ವ್ಲಾಗ್ ಎಲ್ಲ ಮಾಡ್ಕೊ ಬರ್ಬೇಕಲ್ಲ.
ಏಕ ಮಾಡ್ಕೊ ಬರೋಷ್ಟೊತ್ತಿಗೆ ಪ್ಲೇಸ್ ನೋಡಕ್ ಹೋಯ್ತಾರೆ, ನಾವು ಬ್ಲಾಗ್ ಮಾಡ್ತೀವಿ.
ನಾವು ಇಲ್ಲಿ ಪಾರ್ಕ್ ಐತೆ, ಇಲ್ಲೇ ಆರಾಮಾಗಿ ನೀವು ಜಾಗಿಂಗ್ ಎಲ್ಲ ಮಾಡ್ಬೋದಲ್ಲ.
ಇಲ್ಲ ಮಾಡೋದಲ್ವ ಡೈಲಿ.
ಸುಮ್ಮನೆ ಡೌ ಮಾಡ್ತೀಯ, ಎದೊಳೋದೆ 9 ಗಂಟೆ.
ಸೀರಿಯಸ್ ಆಗಿ ಹೊಸ ವರ್ಷದ ಹೊಸ ವಿಷಯ.
ಓ
ಇದು ವರ್ಷ ಕಳೆಯೋದ್ರಲ್ಲಿ ಹೊಸ ವಿಷಯ ಹೇಳ್ತಾ ಇದ್ದೀನಿ ನಾನು ನಿಮಗೆ.
ಏನೋ ಖುಷಿಗೆ ಹೇಳ್ತೀಯ ಅಷ್ಟೇ.
ಸೀರಿಯಸ್ ಆಗಿ ಗುರು, ನಿನ್ನೆ ರಾತ್ರಿ ಎಲ್ಲ ಆಲ್ರೆಡಿ ಒಂದು ವಾರ ಆಯಿತು ಸ್ಟಾರ್ಟ್ ಮಾಡಿ.
ಮಾಡ್ತೀಯಾ? ರಾತ್ರಿ ರಾತ್ರಿ ಹೋಗಿ ಮಾಡ್ತೀಯಾ?
ನೈಟು ಹೋಗ್ತೀನಿ, ಮಾರ್ನಿಂಗ್ ಎದ್ದೊಳಕ್ಕೆ ಆಯ್ತಿವಲ್ಲ, ಚಳಿ ಅಲ್ವಾ ಅಂದ್ಬಿಟ್ಟು.
ನೋಡಿ ಹೊಸ ವಿಷಯ ಹೇಳ್ತಾರೆ ನಮ್ಮ. ಈಗ ಹೋಗಿ ತಿನ್ನೋದವ, ಹೋಗೋದವ ಹಂಗಾರೆ.
ಹಿಂಗೆ ಬ್ಲಾಗ್ ಮಾಡ್ತಾ ಇರ್ತೀರಾ, ತಿಂಡಿ ಮಾಡೋದಾ?
ಸೊ ಫ್ರೆಂಡ್ಸ್, ಈಗ ಆಲ್ಮೋಸ್ಟ್ 9:30. ನಾನು ಬೇಗನೆ ಬಿಟ್ಟಿದ್ದೀನಿ. ಬಟ್ ನಾನು ರಾಮನಗರದಿಂದ ಮಂಡ್ಯಕ್ಕೆ ಬರೋದೊಂದೇ, ಮಂಡ್ಯದಿಂದ ಮೈಸೂರಿಗೆ ಬರೋದೊಂದೇ.
ಹ್ಞೂ, ಬೇಗ ಬಿಟ್ಟು ಅನ್ಸುತ್ತೆ ನೋಡಿ.
ಅಷ್ಟು ಸ್ಪೀಡ್ ಬ್ರೇಕರ್ ಐತೆ ನಿಮ್ಮೂರಲ್ಲಿ. ಅದ್ಯಾವುದೋ ಅದೆಲ್ಲ ತೆಗಿತವ್ರೆ, ಅದನ್ನು ಸಮ್ಮೇಳನ ಇತ್ತಲ್ಲ, ಅಖಿಲ ಸಾಹಿತ್ಯ ಸಮ್ಮೇಳನ,
ನಾವು ಹಾಂ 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 ಅದು ಇರೋದು ಇನ್ನು ಒಳಗಡೆ ಹಾಕಿರೋದು.
ಕಂಬಿಗಳೆಲ್ಲ ಎತ್ಕೊ ಎತ್ಕೊ ಹೋಯ್ತಾವ್ರ ಲಾರಿಲಿ. ಅದೊಂದು ಲೇಟು, ಮತ್ತು ಸ್ಪೀಡ್ ಬ್ರೇಕರ್ ಜಾಸ್ತಿ ಐತೆ. ಈಗ ಹೊರಡೋದು ಇಲ್ಲಿಂದ 180 ಕಿಲೋಮೀಟ್ರ್ ಐತೆ. ಸೊ ಹೋಯ್ತಾ ನಿಮಗೆ ತೋರಿಸ್ತೀನಿ ಎಲ್ಲೆಲ್ಲಿ ಯಾವ್ಯಾವ ವ್ಯೂ ನೋಡ್ಕೊ ಹೋಯ್ತೀವಿ.
ಹ್ಞೂ, ಎಷ್ಟು
ನೋಡಿ ನಮ್ಮ ಹುಡುಗ ಪಾಪಚ್ಚಿ ಕಾದು ಕಾದು ಸುಸ್ತಾಗ್ಬಿಟ್ಟವನೆ.
ಅಲ್ಲ, 5 ಗಂಟೆಗೆ ಎಬ್ಸ್ಬಿಟ್ಟು ಇನ್ನು 5 ಗಂಟೆಯಿಂದ ರೆಡಿಯಾಗಿ ಕೂತಿದ್ದೀನಿ ಸುಮ್ಮನೆ ನಾನು.
ಸೊ ಆಲ್ವೇಸ್ ನಮ್ಮದು ಫೇಮಸ್ ಇಡ್ಲಿ ವಡೆ. ನಮ್ಮ ಹುಡುಗ ಪುರಿ ತಿಂತಾವನೆ.
ಇದು ಆಲ್ಮೋಸ್ಟು ನಂದು ಚೀತಾದಲ್ಲಿ 5ನೇ ಲಾಂಗ್ ಡ್ರೈವು. ಅಂದರೆ ಬೆಳಗಾವಿಗೆ ಒಂದು ಸತಿ ಹೋಗಿದೆ, ಮತ್ತು ನಮ್ಮ ಮನೆ ದೇವರ ತಮ್ಮ ಬೆಳಗಾವಿಯಿಂದ ಬೆಂಗಳೂರಿಗೆ ಒಂದು ಸತಿ ಬಂದಿದ್ದ. ಅದು ಬಿಟ್ಟರೆ ಧರ್ಮಸ್ಥಳಕ್ಕೆ ಹೋಗಿದ್ದೆ. ಸೊ ಇದು 5ನೇ ಲಾಂಗ್ ಡ್ರೈವು. ನಂಗೆ ಇಲ್ಲಿವರೆಗೂ ಎಲ್ಲೂ ನನಗೆ ಕೈ ಕೊಟ್ಟಿಲ್ಲ, ಈ ಸತಿಯೂ ಏನು ಕೈ ಕೊಟ್ಟಿಲ್ಲ. ಬಟ್ ಚೈನ್ ಸಾಕೆಟು ತುಂಬ ಪ್ರಾಬ್ಲಮ್ ಇತ್ತು. ಅಂದರೆ ನಾನು ಈ ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ ನೋಡಿ, ಚೈನ್ ಸಾಕೆಟು ಪ್ರಾಬ್ಲಮ್ ಇದೆ ಅಂತ. ಸೊ 60 ಕಿಲೋಮೀಟ್ರ್ ಹೋದ ತಕ್ಷಣ ಹುಣಸೂರು ಹತ್ರನೇ ಫಸ್ಟು ಪ್ರಾಬ್ಲಮ್ ಆಯಿತು. ಆಮೇಲೆ ಅಲ್ಲಿ ಅವ್ನು ರೆಡಿ ಮಾಡಿಸಿ ಒಂದು ಸ್ವಲ್ಪ ಚೈನ್ಗೆಲ್ಲ ಆಯಿಲ್ ಹಾಕ್ಕೊಂಡು ಹೋದ್ವಿ. ಬಟ್ ಕಣ್ಣೂರಿಗೆ ಎಂಟ್ರಿ ಆದ್ವಲ್ಲ, ಕಣ್ಣೂರಿಗೆ ಎಂಟ್ರಿ ಆದಮೇಲೆ ಅಲ್ಲಿ ಇನ್ನೊಂದು ಬೇರೆಯೇ ಸ್ಟೋರಿ ಇತ್ತು. ಇದು ನಾಗರಹೊಳೆ ಟೈಗರ್ ರಿಸರ್ವು. ಸೊ ನಾವು ಮೈಸೂರು ಟು ಕಣ್ಣೂರಿಗೆ ಹೋಗ್ಬೇಕಾದ್ರೆ ವಿರಾಜಪೇಟೆ ಹತ್ರ ಸಿಗುತ್ತೆ. ತುಂಬ ಅದ್ಭುತವಾಗಿದೆ ಮಾತ್ರ. ಈ ಅದಕ್ಕೆ ಹೇಳೋದು, ನೇಚರ್ ಜೊತೆ ಯಾರು ರಿಲೇಷನ್ಶಿಪ್ ಇಟ್ಕೊಂಡಿರ್ತಾರೆ ಆ ಬಾಂಧವ್ಯದಿಂದ ಹೊರಗಡೆ ಬರೋಕ್ಕೆ ಇಷ್ಟನೇ ಆಗಲ್ಲ, ಅಷ್ಟು ಅದ್ಭುತವಾಗಿರುತ್ತೆ ಮಾತ್ರ.
ಪ್ರಾಣಿಗಳು ಸಿಕ್ಕರೆ ಅಷ್ಟೇ, ಯಾವ್ದಾರು ಸಿಗ್ಲಿ, ಈ ಹುಲಿ ಚಿರತೆ ಸಿಗ್ಬಾರ್ದು.
ಬೇಕಂದ್ರೆ ಫುಲ್ಲು ಲೆಗ್ಗೆ ಸಿಗ್ತಾ ಇರ್ತದೆ ಎಲ್ಲಿ ಅದಕ್ಕೆ.
ಇದು ನಾಗರಹೊಳೆ ಫಾರೆಸ್ಟ್ ಏರಿಯಾ. ಸೂಪರ್ ಆಗೈತೆ ವ್ಯೂ. ಸೊ ಫುಲ್ಲು ಘಾಟು, ಆಲ್ಮೋಸ್ಟ್ 70-75 ಕಿಲೋಮೀಟ್ರು ಘಾಟೇ ಐತೆ. ನಿಲ್ಸ್ಕೊಂಡು ಸ್ವಲ್ಪ ಹೊತ್ತು ಫುಲ್ ಊಷ್ಟಾಗ್ಬಿಡೈತೆ ಫೇಸೆಲ್ಲ. ಪ್ರಾಣಿಗಳು ಬಂದರೆ ಮುಗೀತು ಕತೆ ಐತೆ ನೋಡಿ. ಇಲ್ಲಿಂದ ಇನ್ನೊಂದು 60 ಕಿಲೋಮೀಟ್ರು, 60 ಕಿಲೋಮೀಟ್ರು ಅಂದರೆ ಕಣ್ಣೂರು. ಆಲ್ಮೋಸ್ಟ್ 1:30, ಇನ್ನು 1 ಅವರಲ್ಲಿ ಹೋಯ್ತಿ. ನಮ್ಮ ಹುಡುಗ ಕೇರಳಕ್ಕೆ ಬಂದು ಚೈನ್ ಹೋಗೈತೆ, ಚೈನ್ ಹೋಗೈತೆ, ಬೋಲ್ಡ್.
ಹಾಕಿರೋ 18 ಪ್ಲೇಸಸ್ ಅಲ್ಲಿ 8 ಪ್ಲೇಸಸ್ ನೋಡೋಕ್ಕಾಯ್ತಿಲ್ಲ ಅನ್ಸುತ್ತೆ ನನಗೆ.
ಮೋಸ್ಟ್ಲಿ ಹಂಗೆ ಆಗುತ್ತೆ. ಇಲ್ಲಿ ಬಂದ್ಬಿಟ್ಟು ರಿಪೇರಿ ಮಾಡಿಸ್ಕೊಂಡಿದ್ದೀವಿ.
ಅಲ್ಲ, ಇದು ಗಾಡಿ ರಿಪೇರಿ ಮಾಡ್ಸಕ್ಕೆ ಕೇರಳಕ್ಕೆ ಬರ್ಬೇಕಾಯ್ತು ನಾನು.
ಸೆಕೆಂಡ್ ಟೈಮ್ ಇದು ಇವತ್ತು. ಸದ್ಯ ಇಲ್ಲಿ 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 ಇವರಾದ್ರೂ ಕರ್ನಾಟಕ ಕಂಡಿಡ್ರಲ್ಲ, ನಾವು ಸ್ಪೀಡಾಗಿ ಹೋಗಿ ಟೈರೇ ಕಳ್ಕೊಂಡು ಹೊಗೆ ಆಯ್ತಿತ್ತು ಆಮೇಲೆ. ಇನ್ನೂ
ಅಟ್ಲೀಸ್ಟ್ ಹೆಂಗಿರೋ ಆಫ್ ರೋಡಲ್ಲಿ ಆಗಿಲ್ವಲ್ಲ, ಇದ್ರಲ್ಲಿ ಆಗಿಲ್ವಲ್ಲ.
ನಿನ್ನ ಆಯ್ತು, ಇನ್ನೂ ಗಟ್ಟಿ ಆಯ್ತು.
ನನ್ಗೆ ಗೊತ್ತು, ನಮ್ಮ ತಾತ ಹೇಳೋದೆ ನೀನು 90 ವರ್ಷ ಗಂಟ ಬದುಕ್ತೀಯ ಅಂತ.
ತಾತ ಸಾಫ್ಟ್ವೇರ್ ಹಾಕೋರು.
ಹೌದಾ?
ಒಂಥರ ಗೂಗ್ಲಿ ಮೂವಿಲಿ ನಮ್ಮ ತಾತ ಬಂದು ಅನಂತ್ ನಾಗು, ನಾನು ಅದೇ ಎಷ್ಟು.
ಅನಂತ್ನಾಗಿದ್ದಂಗೆ. ಸೊ ಫೈನಲಿ ನಾವು ಕಣ್ಣೂರಿಗೆ ರೀಚ್ ಆಗಿದ್ದೀವಿ. ನಮ್ಮ ಹುಡುಗ ಏನೋ ದಯದಿಂದ 400 ರೂಪಾಯಿಗೆ ರೂಮ್ ಕೊಡ್ಸಿದ್ದಾನೆ. ಆ ಸಪ್ರೇಟ್ ರೂಮ್ದು ವೀಡಿಯೋ ಮಾಡ್ತೀನಿ ನಿಮಗೆ ರೂಮ್ ಟೂರಲ್ಲಿ. ಅದು ಹೆಂಗಾಯಿತು, ಎಷ್ಟು ಅಷ್ಟು ಕಡಿಮೆಗೆ ಹೆಂಗೆ ಸಿಕ್ತು, ರೂಮ್ ಹೆಂಗೈತೆ ರೂಮ್ ಎಲ್ಲ ನಿಮ್ಗೆ ನೆಕ್ಸ್ಟು ವ್ಲಾಗಲ್ಲಿ ತೋರಿಸ್ತೀನಿ. ಸೊ ನಮ್ಮ ಆಪದ್ ಬಾಂಧವ ಕರೆಕ್ಟಾಗಿ 3000 ರೂಪಾಯಿ ರೂಮ್ನ 400 ರೂಪಾಯಿ ಕೊಡ್ತಾನೆ. ಅಂದರೆ ಬರೀ ನಾವು ಟ್ಯಾಕ್ಸ್ ಕಟ್ಟಿದ್ದೀವಿ ಅಷ್ಟೇ. ಸೊ ಇವಾಗ ನಾವು ಇಲ್ಲಿ ಸ್ನ್ಯಾಕ್ಸು ಕಾಫಿ ಕುಡ್ಕೊಂಡು ನೆಕ್ಸ್ಟು ಬೀಚು ಮತ್ತು ಇನ್ನೊಂದು ಟೆಂಪಲ್ಲು ಫೋಟೋ ಇವತ್ತು ಯಾವ್ದ್ಯಾವ್ದಾಗುತ್ತೆ ಮ್ಯಾಕ್ಸಿಮಮ್ ಕವರ್ ಮಾಡ್ತೀವಿ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀವಿ. ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್.